ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ, ನಮ್ಮಂಥವರ ಒಬ್ಬಂಟಿ ಹೋರಾಟಕ್ಕೆ ತಮ್ಮ ಕೃಪಾಶೀರ್ವಾದ ಬೆಂಬಲ ಇರಲಿ. ಸೊ ನಾವಿವತ್ತು ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡೋಣ. ಪ್ರಧಾನಿ ನರೇಂದ್ರ ಮೋದಿಯವರು ರಷ್ಯಾಕ್ಕೆ ತೆರಳಿದ್ದಾರೆ. ಅವರು ರಷ್ಯಾದ ಅಧ್ಯಕ್ಷ ಪುಟಿನ್ ಜೊತೆ ಮಾತನಾಡಲಿದ್ದಾರೆ. ಸಂಜೆ ಔತಣಕೂಟ ಇದೆ. ಹಾಗೆಯೇ ಲೋಕಸಭೆಯ ಪ್ರತಿಪಕ್ಷದ ನಾಯಕರಾಗಿರುವಂಥ ರಾಹುಲ್ ಗಾಂಧಿಯವರು ಮಣಿಪುರಕ್ಕೆ ತೆರಳಿದ್ದಾರೆ. ಅವರು ಅಸ್ಸಾಂನಿಂದ ಮಣಿಪುರಕ್ಕೆ ತೆರಳಿದರು. ಒಂದೆಡೆ ವಿದೇಶದಲ್ಲಿರುವ ಪ್ರಧಾನಿ, ಇನ್ನೊಂದೆಡೆ ಮಣಿಪುರಕ್ಕೆ ಹೋಗಿರುವ ಪ್ರತಿಪಕ್ಷದ ನಾಯಕರು, ಮತ್ತೊಂದೆಡೆ ಸತತವಾಗಿ ಸುರಿಯುತ್ತಿರುವ ಮಳೆ. ಈ ಮಳೆ ಉಂಟು ಮಾಡಿರುವ ಅನಾಹುತಗಳು, ಈ ಬಗ್ಗೆ ಹೆಚ್ಚಿನ ಜನ ಮಾತನಾಡ್ತಾ ಇಲ್ಲ, ಮಾಧ್ಯಮಗಳು ಮಾತನಾಡ್ತಾ ಇಲ್ಲ. ಯಾಕೆಂದರೆ ಮಾಧ್ಯಮಗಳಿಗೆ ಅವರದೇ ಆದ ಬೇರೆ ಬೇರೆ ಕೆಲಸ ಕಾರ್ಯಗಳಿವೆ. ಕನ್ನಡದ ಮಾಧ್ಯಮಗಳಿಗೆ ಎಸ್ಪೆಷಲಿ ದರ್ಶನ್ ಅಂತ ಒಬ್ಬ ನಟನಂತೆ, ಆ ನಟನ ವಿಚಾರ ಮಾತನಾಡುವ ಮುಗಿಸುವ ಲಕ್ಷಣಗಳೇ ಕಾಣ್ತಾ ಇಲ್ಲ. ಅವನು ಅಲ್ಲಿ ಏನು ತಿಂದ, ಏನು ಮಲಗ್ದ, ಎಷ್ಟೊತ್ತಿಗೆ ಎದ್ದ, ಇದೆಲ್ಲ ನಿರತರಾಗಿರ್ಬೇಕು. ಆದರೆ ನಾನು ಹೇಳೋದಕ್ಕೆ ಹೊರಟಿದ್ದು ಏನು ಗೊತ್ತಾ ನಿಮಗೆ? ಉತ್ತರ ಭಾರತವನ್ನು ನಾವು ಮಾದರಿ ಅಂತ ಹೇಳ್ತೀವಲ್ವ, ನಮಗೆ ಮೋದಿಯವರು ಮಾದರಿ, ಉತ್ತರ ಭಾರತವು ಮಾದರಿ ಅಲ್ವಾ? ಅದರಂತೆ ನಮ್ಮ ಮಾದರಿ ಯಾವುದು ಅಂತ ನೀವು ಕೇಳಿದರೆ ಬಿಹಾರ, ಉತ್ತರ ಪ್ರದೇಶ ಅಂತ ಮಾತನಾಡುವ ಸ್ಥಿತಿಗೆ ಬಂದಿದ್ದೀವಿ. ಬಿಹಾರದಲ್ಲಿ ಸತತವಾಗಿ ಸತತವಾಗಿ ಸೇತುವೆಗಳು ಉರುಳ್ತಾ ಇವೆ. ಕಳೆದ 2 ವರ್ಷಗಳಲ್ಲಿ ಇದುವರೆಗೆ ಸುಮಾರು 15ಕ್ಕೂ ಹೆಚ್ಚು ಸೇತುವೆಗಳು ಉರುಳಿ ಬಿದ್ದವು. ನಮಗೆ ಬಿಹಾರ ಮಾದರಿ. UP ಲಕ್ನೋದಲ್ಲಿ ಏನೇನು ಉದುರಿ ಬೀಳುತ್ತೆ ಅಂತಲೇ ಗೊತ್ತಿಲ್ಲ. ಯೋಗಿ ಆದಿತ್ಯನಾಥರನ್ನ ಬಿಟ್ಟು ಕಂಡು ಕಂಡಿದ್ದೆಲ್ಲ ಉರುಳಿ ಬೀಳ್ತಾ ಇವೆ. ಅಲ್ಲಿಂದ ಪಾಪ ಎಲ್ಲ ದಕ್ಷಿಣ ಭಾರತದ ಕಡೆ ಓಡಿ ಬರ್ತಿದ್ದಾರೆ.
ಅಲ್ಲಿ ಯಾವ್ದ್ಯಾವ್ದು ಉದುರು ಬೀಳುತ್ತೆ ಅಂದರೆ ಪ್ರಶ್ನೆ ಪತ್ರಿಕೆಗಳು ಉದುರು ಬೀಳ್ತಾವೆ, ಮೊದಲೇ ಸಿಗ್ತಾವೆ ಮಾರ್ಕೆಟ್ನಲ್ಲಿ. ಕಳೆಪುರಿ ಸಿಕ್ಕಂಗೆ ಪಾನಿಪುರಿ ಸಿಗುತ್ತಲ್ಲ, ಈ ಉತ್ತರ ಭಾರತವ್ರು ಬಂದಿಲ್ಲಿ ಪಾನಿಪುರಿ ಮಾರಾಟ ಮಾಡ್ತಾರೆ ನೋಡಿ, ಆ ರೀತಿ. ಸೊ ನಿಮಗೆ ಎಲ್ಲ ನೀಟು ಬೀಟು ಯಾವ ಪತ್ ಬೇಕಾದರೂ ನೀವು ಖರೀದಿ ಮಾಡ್ಬೋದು. ಅದು ಉತ್ತರ ಪ್ರದೇಶದ ಮಾದರಿ. ಸೊ ಈ ನೀಟ್ ಪತ್ರಿಕೆಯಲ್ಲಿ ಬಿದ್ದಂತಹ, ಹೊರಗೆ ಬಿದ್ದಂತಹ ಈ ಪ್ರಶ್ನೆ ಪತ್ರಿಕೆ ಮಾದರಿಗಳು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಉದುರು ಬೀಳುತ್ತಿರುವ ಸೇತುವೆಗಳು. ಗುಜರಾತ್ನಲ್ಲಿ ಆ ಮಾರ್ಬಿನೋ ಅಲ್ಲೆಲ್ಲೋ ಆ ಸೇತುವೆ ನನ್ನ ಮಗ ನೂರಾರು ಜನ ಗೋಟಕ್ಕಂದ್ಬಿಟ್ರು. ಆದರೂ ನಮಗೆ ಅದು ಮಾದರಿ. ಸೊ ಇಂತಹದ್ದಿದ್ದರೂ ಕೂಡ ಸೇತುವೆಗಳು ಉದುರಿ ಬಿದ್ದು ಜನ ಹಸು ನೀಗಿದರೂ ಕೂಡ ಅವರು ಕಣ್ಣೀರನ್ನು ಒರೆಸುವುದಕ್ಕೆ ಸರ್ಕಾರದ ಪರವಾಗಿ ಯಾರೂ ಹೋಗಲ್ಲ. ಯಾಕೆಂದರೆ ಮೋದಿ is otherwise busy, ಅವರಿಗೆ ವಿದೇಶಕ್ಕೆ ಹೋಗಬೇಕು, ಪುಟಿನ್ ಜೊತೆ ಮಾತನಾಡಬೇಕು, is busy with that. ಉಳಿದ ಸಚಿವರುಗಳಿಗೆ ಹೋಗುವುದಕ್ಕೆ ಅವರಿಗೆ ಭಯ ಇದೆ. ಮೋದಿಯವರು ಏನು ಹೇಳ್ತಾರೆ, ನಾವು ಹೋಗಬೇಕಾ ಬೇಡವೋ? ಯಾಕಂದರೆ ಇಡೀ ಇಂಡಿಯಾದ ಪಾಲಿಟಿಕ್ಸ್ ಅದು ಮೋದಿ ಸೆಂಟ್ರಿಕ್ ಆಗಿದೆ ಅಂತ. ಈ ಮೋದಿ ಸೆಂಟ್ರಿಕ್ ಆದ್ದರಿಂದ ಯಾವುದೇ ಒಬ್ಬ ಸಚಿವನಿಗೆ ಮಾತನಾಡುವ ಸ್ವಾತಂತ್ರ್ಯ ಇಲ್ಲ, ಕೆಲಸ ಮಾಡುವ ಸ್ವಾತಂತ್ರ್ಯ ಇಲ್ಲ. ಮೋದಿಯವರು ನಾನು ನೋಡಿದ ಪ್ರಕಾರ ಅವರ PMO ಏನಿದೆ, ಪ್ರೈಮ್ ಮಿನಿಸ್ಟರ್ ಆಫೀಸ್ ಅಂತಾರೆ PMOದಲ್ಲಿ. PMOದಲ್ಲಿ ಸೊ ಕನಿಷ್ಠ 800 ಜನ ಕೆಲಸ ಮಾಡ್ತಾರೆ ಅಂತ ನಾನೆಲ್ಲೋ ಅಂಕಿಅಂಶ ನೋಡ್ತಾ ಇದ್ದೆ, ಸಬ್ಜೆಕ್ಟ್ ಟು ಕರೆಕ್ಷನ್. ಈ 800 ಜನ ಏನಿದ್ದಾರೆ ನೀವು ಲೆಕ್ಕ ಹಾಕಿ, ನೀವು 30ಕ್ಕೂ ಹೆಚ್ಚು ರಾಜ್ಯಗಳು ಒಂದೊಂದು ರಾಜ್ಯಕ್ಕೆ ಎಷ್ಟು ಜನ ಅಲಾಟ್ ಮಾಡ್ತೀವಿ ಅಂದರೆ, ನೀವು ಕರ್ನಾಟಕದಂಥ ಒಂದು ರಾಜ್ಯಕ್ಕೆ PMOದಲ್ಲಿ ಕರ್ನಾಟಕವನ್ನು ನೋಡಿಕೊಳ್ಳೋದಕ್ಕೆ ಒಂದು 10, 15, 20 ಜನ ಇರ್ತಾರೆ. ಅವರು ಯಾವ ಮಂತ್ರಿಗಳು ಎಲ್ಲಿ ಹೋದರು, ಎಲ್ಲಿ ಬಂದರು, ಎಷ್ಟೊತ್ತಿಗೆ ಎದ್ರು, ಉಚ್ಚೆ ಒಯ್ದ್ರ ಇಲ್ವಾ, ಟಾಯ್ಲೆಟಿಗೆ ಹೋದ್ರ ಇಲ್ವಾ, ಕರ್ನಾಟಕದಲ್ಲಿ ಯಾರು ಮಲಗಿದ್ರ ಎದ್ರ ಇಲ್ವಾ, ಮಲಗಿದ್ರು ಎಲ್ಲಿ ಮಲಗಿದ್ರು, ಯಾರ ಜೊತೆ ಮಲಗಿದ್ರು, ಎಷ್ಟೊತ್ತು ಮಲಗಿದ್ರು, ಈ ಎಲ್ಲ ಮಾಹಿತಿಗಳನ್ನು ಪ್ರೈಮ್ ಮಿನಿಸ್ಟ್ರಿಗೆ ಕಳಿಸ್ಕೊಡೋಂಥದ್ದು. ಪ್ರೈಮ್ ಮಿನಿಸ್ಟ್ರ್ ಆ ಮಾಹಿತಿಗಳನ್ನು ಇಟ್ಕೊಂಡು ಆಟ ಆಡಿಸೋದು, ಎಸ್ಪೆಷಲಿ ವಿರೋಧ ಪಕ್ಷಗಳು. ಸೊ ನೀವು ಕರ್ನಾಟಕ ಪ್ರಶ್ನೆ ಬಂದರೆ ಸಿದ್ದರಾಮಯ್ಯ ಎಷ್ಟೊತ್ತಿಗೆ ಮಲಗಿದ್ರು, ಎಷ್ಟೊತ್ತಿಗೆ ಎದ್ದರು, ಅವ್ರದ್ದು ಏನಾಯಿತು, ಈ ರೀತಿ ಮಾಹಿತಿಗಳ ಸಂಗ್ರಹಣೆಯ ಒಂದು ಜಾಲ ಇದೆ PMOದಲ್ಲಿ. ಆದರೆ ಈ ಮಳೆಯಿಂದ ಕುಸಿತ ಆಯ್ತಲ್ಲ ಸೇತುವೆಗಳು, ಅದಕ್ಕೆ ಯಾರು ಜವಾಬ್ದಾರರು?
ಇಲ್ಲವೇ ಇಲ್ಲ. ನಮ್ಮ ಪ್ರೀತಿಯ ಪ್ರಧಾನಿಗೆ ಮಣಿಪುರಕ್ಕೆ ವರ್ಷಕ್ಕಿಂತಲೂ ಹೆಚ್ಚು ಕಾಲದಿಂದ ಅಲ್ಲಿ ಎರಡು ಕಮ್ಯುನಿಟಿಗಳ ನಡುವೆ ನಡೆಯುತ್ತಿರುವ ಸಂಘರ್ಷ, ಸಾವು ನೋವು, ಅತ್ಯಾಚಾರ, ಅದನ್ನು ಹೋಗಿ ಅವರ ಕಣ್ಣೀರು ಒರೆಸುವುದಕ್ಕೆ ನಮ್ಮ ಪ್ರಧಾನಿಯವರಿಗೆ ಪುರುಸತ್ತಿಲ್ಲ. ಆದರೆ ವಿದೇಶಕ್ಕೆ ಹೋಗುವುದಕ್ಕೆ ಅವ್ರಿಗೆ ಪುರುಸತ್ತಿದೆ. ಪಕ್ಕದ ಮಣಿಪುರ ಈ ದೇಶದ ಭಾಗ ಅಲ್ವಾ? ಸಂತೋಷ ರಾಹುಲ್ ಗಾಂಧಿಯವರು ಪ್ರತಿಪಕ್ಷದ ನಾಯಕರಾಗಿ ಅಲ್ಲಿ ಹೋದದ್ದು. ಅದರ ಜೊತೆಗೆ ಈ ಮಳೆ ಯಾರ್ಯಾರನ್ನ ಎಕ್ಸ್ಪೋಸ್ ಮಾಡುತ್ತೆ ನೋಡಿ. ನಾನು ಭಾಳ ಕಾಲದ ಹಿಂದೆ ಒಂದು ಪುಸ್ತಕವನ್ನು ಓದ್ತಾ ಇದ್ದೆ. ಆ ಬರೆದವರು ಒಬ್ಬ ವಿದೇಶಿ ಬರಗಾರ, ಚೇಸಿಂಗ್ the monsoon ಅಂತ. ಭಾಳ ನನಗೆ ಆ್ಯಕ್ಚುಲಿ ಆ ಪುಸ್ತಕವನ್ನು ನನಗೆ ಕೊಟ್ಟಿದ್ದು ಹಿರಿಯ ರಾಜಕಾರಣಿಯಾಗಿದ್ದಂಥ MP Prakash ಅವರು. ಅವರೆಲ್ಲ ತೀರ್ಕೊಂಡಿದ್ದಾರೆ. ಅವರು ನನ್ನ ಸ್ನೇಹಿತರಾಗಿದ್ದರು. ಒಂದು ದಿವಸ ನನಗೆ ಈ ಪುಸ್ತಕ ನೀವು ಓದಲೇಬೇಕು ಅಂದರು. ಸೊ ನಾನು ಹೇಳಿದೆ, ಓ ಪೆಂಗ್ವಿನ್ದು ದುಡ್ಡಿಲ್ಲ ಸಾರ್ ಅಂದೆ, ನಿಮಗೆ ನಾನೇ ಕೊಡ್ತೀನಿ ಅಂತ ಹಲವು ಪುಸ್ತಕಗಳನ್ನು ಕೊಟ್ಟಿದ್ದರು. ಅದು ಈ ಮಳೆ ಇದೆಯಲ್ಲ, ಮಳೆ ಈ ದೇಶದಲ್ಲಿ ಮಳೆ ಬಂದಾಗ ಅಲ್ಲಿಯ ಜನಜೀವನ ಹೇಗೆ ಬದಲಾಗುತ್ತೆ ಅಂತ ಅವನು ನೋಡ್ತಾ ಹೋಗ್ತಾನೆ. ಮಾನ್ಸೂನ್ ಏನು ಶುರುವಾಗುತ್ತಲ್ಲ ಕೇರಳದಲ್ಲಿ, he follow that. First monsoon ಕೇರಳಕ್ಕೆ ಬರುತ್ತೆ, ಅಲ್ಲಿಂದ ಕರ್ನಾಟಕಕ್ಕೆ ಬರುತ್ತೆ, ನಂತರ ಮಹಾರಾಷ್ಟ್ರಕ್ಕೆ ಹೋಗುತ್ತೆ. ಅವನು ಅದನ್ನು ಫಾಲೋ ಮಾಡ್ತಾ ಮಾಡ್ತಾ ಅಲ್ಲಿಯ ಜನಜೀವನ ಹೇಗೆ ಬದಲಾಗುತ್ತೆ ಅಂಥೇಳಿ ಚೇಸಿಂಗ್ the monsoon ಪುಸ್ತಕದಲ್ಲಿ ಹೇಳ್ತಾನೆ. ಅದಕ್ಕೆ ಸಂಬಂಧಪಟ್ಟಾಗೆ ಮರಾಠಿಯಲ್ಲೂ ಬಂದಿದೆ. ಪಾವುಸ್ ಆಲ ಅಂತ ಒಂದು ಪುಸ್ತಕ ಮರಾಠಿಯಲ್ಲಿ ಬಂದಿದೆ. ಪಾವುಸ್ ಅಂದರೆ ಮಳೆ, ಪಾವುಸ್ ಆಲ ಮಳೆ ಬಂತು. ಈ ಮಳೆ ಬರುವ ಮೂಲಕ ಮಹಾರಾಷ್ಟ್ರದ ಜನಜೀವನ ಹೇಗೆ ಬದಲಾಗುತ್ತೆ ಅನ್ನೋದಿದೆ ಅದರಲ್ಲಿ. ಈ ಕನ್ನಡದಲ್ಲಿ ಬಂದಿಲ್ಲ ಅಂತ ನನಗೆ ಅನಿಸುತ್ತೆ ಆ ರೀತಿ. ಸೊ ಹಾಗೆ ನಾರ್ತ್ ಈಸ್ಟರ್ನ್ ಸ್ಟೇಟ್ನಲ್ಲಿ ಮಳೆ ಬಂದರೆ ಬದುಕು ಹೇಗೆ ಬದಲಾಗುತ್ತೆ? ಈಗ ಮಳೆ ಬಂದರೆ ಬದುಕಿನ ಬದಲಾಗ್ತಾ ಇದೆ ಗೊತ್ತಾ ಹೇಗೆ? ಕರ್ನಾಟಕದಲ್ಲಿ ನೀವು ಹಲವು ವಾಹಿನಿಗಳಲ್ಲಿ ಗಮನಿಸಿರ್ಬೋದು, ಇಡೀ ಕರ್ನಾಟಕದ ಒಳಗಡೆ ಮಕ್ಕಳು ಸ್ಕೂಲಿಗೆ ಹೋಗೋದಕ್ಕಾಗ್ತಾ ಇಲ್ಲ, ಸೇತುವೆಗಳು ಉರುಳು ಬೀಳ್ತಿದ್ದಾವೆ. ಆದರೆ ಉತ್ತರ ಭಾರತದ ರೀತಿ ಇಲ್ಲ. ನಾವು ಅದರಲ್ಲಿ I think we should thankful to our politicians. ಬಿಹಾರದ ರೀತಿ 3 ವರ್ಷದಲ್ಲಿ 15 ಸೇತುವೆಗಳು ಉರುಳು ಹೋಗೋದು ಪುಸ್ತಕಂತ ನನ್ನ ಮಾತು. ಹೋಗಲ್ರಿ ನನ್ನ ಮಗಳು ಹೋಗಾರ, ಶ್ರೀರಾಮನ್ನಾದರೂ ಸರಿ ಇಟ್ಕೊಳಕ್ಕೆ ಬೇಡವೇನ್ರಿ ಅಯೋಧ್ಯೆಯಲ್ಲಿ? ರಾಮನ ವಾಸ್ತಕ ದೇವಸ್ಥಾನ ಕಟ್ಟಿದಿರಪ್ಪ, ಅಲ್ಲೂ ನೀರು ಸೋರುತ್ತೆ ಅಂದ್ರೆ ಏನು ಸಾಯಣ?
ಅಲ್ಲಿ ಅಯೋಧ್ಯೆ ಕಾರಿಡಾರ್ ಮಾಡಿದ್ರಲ್ಲಪ್ಪ, ಆ ಕಾರಿಡಾರಲ್ಲಿ ರಸ್ತೆಗಳೆಲ್ಲ ಹೋಲು ಹೋಲು ಹೋಲು. ಲಕ್ನೋದಲ್ಲಿ ಇವತ್ತು ನೋಡ್ತಾ ಇದ್ದೆ ನಾನು, UP ಮಾದರಿ ರಸ್ತೆಗಳಲ್ಲಿ, ಹೊಸ ರಸ್ತೆಯಲ್ಲಿ ಲಕ್ನೋದಲ್ಲಿ 15 ಅಡಿ ಅಗಲ ಮತ್ತು 20 ಅಡಿ ಉದ್ದದ ದೊಡ್ಡ ಹೋಲು. ತಾರಿಗೆ ನನ್ನ ಮಗಂದು ಎಲ್ಲೆಲ್ಲಿ ಹೊಡಿತೀರಪ್ಪ ಕಾಸು, ಏನು ನಿಮ್ಮನ್ನು ಮಾದರಿ ಅಂತ ಹೇಗೆ ಹೇಳಲಿ ನಾನು? ಹೇಗೆ ಯೋಗಿಗಳನ್ನೆಲ್ಲ ನಾವು ಮಾದರಿ ಅನ್ನೋಣ? ನೋಡಿದರೆ ಹಾಕೊಳ್ಳೋದು ಕಾವಿ ನೆಲ ನೆಲ ಮಣ್ಣು ಮಣ್ಣಾಗದೆ ನುಂಗಾಕ್ಬಿಟ್ರಲ್ಲಪ್ಪ. ಸೇತುವೆಗಳನ್ನು ನುಂಗಿದ್ರಿ, ದೇವಸ್ಥಾನ ಕಟ್ಟಿದ್ರಿ, ದೇವಸ್ಥಾನ ನುಂಗಿದ್ರಿ, ದೇವರು ತಂದಿಟ್ರಿ, ದೇವರು ನುಂಗಿದ್ರಿ, ಏನೇನು ನುಂಗಿಲ್ಲ ನೀವು, ಕಂಡು ಕಂಡಿದ್ದು ನುಂಗಿದ್ರಿ. ಬಂದ್ಬಿಟ್ಟು ನಮಗೆಲ್ಲ ಬಂದ್ಬಿಟ್ಟು ಈ ದೇಶದ ಜನರಿಗೆ ಭಜನೆ ಮಾಡೋದು ಕಲ್ಸ್ಕೊಟ್ಬಿಟ್ರಿ. ಜನ ಭಜನೆ ಮಾಡ್ತಿರ್ಬೇಕು. ಆಲ್ ಇನ್ಫ್ರಾಸ್ಟ್ರಕ್ಚರ್ ಹೆಸರಿನಲ್ಲಿ ಎಲ್ಲ ನುಂಗಿದ್ದು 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 ನುಂಗಿದ್ದು. ಅಂದರೆ ಮಳೆಗಾಲ ಬರೋದಕ್ಕಿಂತ ಮೊದಲು ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅನ್ನೋದು. ಎರಡನೇದು ಕಾಮಗಾರಿಗಳ ಗುಣಮಟ್ಟ ಅಂತ. ನನಗೆ ಶಾಕಿಂಗ್, ಉತ್ತರ ಭಾರತದ ಅಭಿವೃದ್ಧಿ ಮಾದರಿಗಳು ನನಗೆ shocking. Not only Uttara Bharat, Gujarat, including Gujarat, ಅದನ್ನು ನಾನು ಅಲ್ಲಿ ಸೇರಿಸ್ತಾ ಇದ್ದೀನಿ. ಅಲ್ಲಿಯ ಅಭಿವೃದ್ಧಿ ಮಾದರಿಗಳು ಅಪಾಯಕಾರಿಯಾದದ್ದು ಮತ್ತು ಎಲ್ಲೆಡೆ ನುಂಗುವುದು, ನುಂಗಣ್ಣರ ಒಂದು ದೊಡ್ಡ ಪರಂಪರೆ ಅದು. ಯಾವನಾರ 15-20 ಸೇತುವೆಗಳು ಉರುಳಿದು ಉದುರುತ್ತೆ ಅಂದರೆ ಏನ್ರಿ ಅದು? ಯಾವತ್ತ ಹೋಗಿ ಹಾಕು ಒಂದು ಸೇತುವೆ ಬಿತ್ತು, ಜನ ಗೊಟಕ್ಕಂದ್ರು. ಅದ್ರ ಬಗ್ಗೆ ಮಾಧ್ಯಮಗಳು ಮಾತಾಡಲ್ಲ. ಮಾಧ್ಯಮಗಳು they are busy with other issues. ಅವರು ಮಾತಾಡ್ತಾ ಕೂತಿರೋದು, ಏನೇನೋ ಮಾತಾಡ್ತಾ ಕೂತಿರ್ತವೆ, ಅವ್ರಿಗೇನೋ ಗೊತ್ತೂ ಇರಲ್ಲ. ಇವತ್ತು ಎಲ್ಲ ನೋಡ್ತಾ ಇದ್ದೆ ನ್ಯಾಷನಲ್ ಚಾನಲ್ನಲ್ಲಿ ಮೋದಿಯವರ ಒಂದು ರಷ್ಯಾ ಯಾತ್ರೆಯ ಬಗ್ಗೆ, ಅದರ ಕಾರಣಗಳೇನು, ಯಾಕೆ ರಷ್ಯಾ ಯಾತ್ರೆ ಮಾಡ್ತಾರೆ, ಅಮೇರಿಕಕ್ಕೆ ಯಾಕೆ ಹೋಗ್ತಿಲ್ಲ, ಸೀರಿಯಸ್ ಆಗಿ ಮಾತನಾಡೋದು ಬಿಟ್ಕೊಬಿಟ್ಟು ಅಮೇರಿಕಾ ಈಗ ಭಾರತಕ್ಕೆ ಅತಿ ಸ್ನೇಹಿತ ರಾಷ್ಟ್ರ, ಮೋದಿಯವರಿಗೆ ಈಗ ಪುಟಿನ್ನು ಸ್ನೇಹಿತ, ಅವರು ಸ್ನೇಹಿತ, ಇವರು ಸ್ನೇಹಿತ ಅಂತ ಹೊಡ್ಕೊತ ಕೂತಿದ್ದು. ಸೊ ಇಂತಹ ಒಂದು ಜನ, ಇಂತಹ ಒಂದು ಮಾಧ್ಯಮಗಳ ನಡುವೆ ನಾವು ಬದುಕ್ತಾ ಇದ್ದೀವಿ. ಆ್ಯಕ್ಚುಲಿ ನೀವು ಬಿಹಾರದ 15 ಸೇತುವೆಗಳು ಉರುಳಿ ಯಾಕೆ ಬಿದ್ದು, ಯಾರಿಂದ ಕಟ್ಟಿದ್ದು, ಏನಾಯಿತು ಅಂತ ವಿಶೇಷ ವರದಿಗಳು ಮಾಡಬೇಕಲ್ಲ, ಯಾಕೆ ಮಾಡಲ್ಲ?
ಅದೂ ಅಲ್ಲ, ನೀವು ನನಗೆ ಮಣಿಪುರದಲ್ಲಿ ಆಗ್ತಾ ಇರೋದ್ರ ಬಗ್ಗೆ ಮೋದಿಯವರು ನಿರ್ಲಕ್ಷ್ಯ ಮಾಡಿದ್ರು ಮಣಿಪುರವನ್ನು ಅಂತ ನೀವು ಮಾಧ್ಯಮದವರು ನಿರ್ಲಕ್ಷ್ಯ ಮಾಡ್ತಿರಲ್ಲ. ಅಲ್ಲಿ ನಡೆದ ಅತ್ಯಾಚಾರ, ಅಲ್ಲಿ ನಡೆದ ಮಹಿಳೆಯರ ಯುಸಿ ಅವರನ್ನು ನೇಕೆಡ್ಡಾಗಿ ಮೆರವಣಿಗೆ ಮಾಡಿದ್ದು, ಇದ್ಯಾವುದು ಮಾಧ್ಯಮಗಳಿಗೆ ಕಾಣಲ್ಲ. ಯಾಕೆಂದರೆ ಮೋದಿ ಹೇಳಿದ್ದೇ ಪರಮಸತ್ಯ, ಮೋದಿ ಭಜನೆಯೇ ಉದ್ದೇಶ ಅಲ್ವಾ? ಈ ಸಿಚುವೇಶನ್ನು ನಿರ್ಮಾಣ ಆದದ್ದು. ಅದರಂತೆ ನಾನು ಹೇಳಿದ ಹಾಗೆ ಈ ಅಭಿವೃದ್ಧಿ ಮಾದರಿ ಬಗ್ಗೆ ಒಂದು ಚರ್ಚೆ ಈ ದೇಶದಲ್ಲಿ ನಡೀಬೇಕಾಗಿದೆ. ಯಾವುದು ನಿಜವಾದ ಮಾದರಿ, ಯಾವುದು ನಿಜವಾದ ಮಾದರಿ ಅಲ್ಲ, ಯಾವ ಮಾದರಿಯನ್ನು ನಾವು ಅನುಸರಿಸಬೇಕು, ಯಾವ ಮಾದರಿಯನ್ನು ಅನುಸರಿಸಕೂಡದು. ಮಳೆಗಾಲ ಬರುವುದಕ್ಕಿಂತ ಮೊದಲು ದೇಶದಲ್ಲಿ ಸಿದ್ಧತೆಗಳಾಗಬೇಕಾದದ್ದು ಯಾವುದ್ಯಾವುದು? ಸೊ ರಸ್ತೆಗಳು ಯಾವ ರೀತಿ, ಕಟ್ಟಡಗಳು, ಹಳೆಯ ಕಟ್ಟಡಗಳು, ಉರುಳುತ್ತಾ ಇರುವ ಕಟ್ಟಡಗಳನ್ನು ಅದನ್ನು ಸರಿಪಡಿಸೋದು ಬೇಡವಾ? ರಸ್ತೆಯ ಪಕ್ಕದಲ್ಲಿರುವ ಮರಗಳು, ಆ ಮರಗಳ ಯಾವ್ದಾದ್ರು ಉರುಳು ಬೀರುವಂಥ ಮರಗಳಿದ್ದರೆ ಯಾರ್ದೋ ಮೈ ಮೇಲೆ ಬೀಳುತ್ತೆ ಅಂತ ಸರಿಪಡಿಸುವ ಇಂಥ ಜವಾಬ್ದಾರಿಗಳನ್ನು ಅಧಿಕಾರಸ್ಥರು ನಿರ್ವಹಿಸಬೇಕಾಗ್ತದೆ ಅಲ್ವಾ? ಆದರೆ ಅದು ಯಾವುದನ್ನು ಮಾಡದೇನೆ ಕೇವಲ ಈ ಭಜನಾ ರಾಜಕಾರಣದಲ್ಲಿ ಮಾಧ್ಯಮಗಳು ನಿರತಾಗಿವೆ ಅಂತ. ಭಜನಾ ಮಾಧ್ಯಮ ಅಂತ ಅವರ ಮೂಲ ಉದ್ದೇಶ ಭಜನೆಯನ್ನೇ ಮಾಡೋದಾಗಿದೆ. ಎನಿವೆ, ರಾಹುಲ್ ಗಾಂಧಿಯವರು ಹೋಗಿ ಬಂದದ್ದು ಒಳ್ಳೆಯ ಬೆಳವಣಿಗೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅವರಿಗೆ ದೇಶವನ್ನು ಅವರಾದರೂ ಪ್ರವಾಸ ಮಾಡಲಿ. ಮೋದಿಯ ರೀತಿ ಕೇವಲ ಚುನಾವಣಾ ಸಂದರ್ಭದಲ್ಲಿ ಪ್ರವಾಸ ಮಾಡೋದು ಬೇಡ. ಜನರ ಕಷ್ಟ ಸುಖವನ್ನು ಕೇಳುವ, ಅವರ ಕಣ್ಣೀರು ಒರೆಸುವ, ಅವರ ಸಮಾಧಾನ ಪಡಿಸುವ ಒಂದು ಕೆಲಸ ಆಗಲಿ. ಮಾಧ್ಯಮಗಳು ತಮ್ಮ ಎಜೆಂಡಾವನ್ನು ಬದಲಿಸಲಿ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.